ನಮಸ್ಕಾರ. ಅಭಿನಯದ ಸರಣಿಯಲ್ಲಿ ನಾವು ಅಭಿನಯಕ್ಕೆ ಮುಖ್ಯವಾಗಿ ಬೇಕಾದಂಥ ಚತುರ್ವಿಧ ಅಭಿನಯ ಅಂದರೆ ಆಂಗಿಕ, ವಾಚಿಕ, ಆಹಾರ್ಯ, ಸಾತ್ವಿಕ ಅಭಿನಯ, ಇದರ ಬಗ್ಗೆ ಮಾತಾಡ್ತಾ ಇದ್ವಿ. ಇಷ್ಟು ದಿವಸ ನಾವು ಆಂಗಿಕ, ವಾಚಿಕ ಮತ್ತು ಆಹಾರ್ಯದ ಬಗ್ಗೆ ಕೆಲವು ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಅಂದರೆ ಸಾತ್ವಿಕ ಅಭಿನಯ ಅಂದರೆ ಏನು ಅನ್ನೋದನ್ನು ಇವತ್ತು ನಮಗೆ ತಿಳಿದ ಮಟ್ಟದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸಾತ್ವಿಕ ಅಭಿನಯ ಅಂತಂದರೆ ಈ ಆಂಗಿಕ, ವಾಚಿಕ, ಆಹಾರ್ಯ ಇವುಗಳನ್ನು ಉಪಯೋಗಿಸಿಕೊಂಡು ಆ ಸನ್ನಿವೇಶಕ್ಕೆ ತಕ್ಕಂತೆ, ಆ ಸಂಭಾಷಣೆಗೆ ತಕ್ಕಂತೆ, ಆ ಒಂದು ಏನಿದೆ ಸಂಭಾಷಣೆ, ಆ ಒಂದು ಪಾತ್ರ ಏನಿದೆ, ಆ ಪಾತ್ರ ಯಾರು, ಏನು ಅನ್ನುವುದನ್ನು ಫಸ್ಟು ನಾವು ವಿಶ್ಲೇಷಣೆ ಮಾಡ್ಕೋಬೇಕು. ಇದು ಸಾತ್ವಿಕ ಆಹಾರ, ಸಾತ್ವಿಕ ಅಭಿನಯದ ಒಂದು ಭಾಗ. ಅಂದರೆ ಸಾತ್ವಿಕ ಅಭಿನಯ ಅಂದರೆ ಇಷ್ಟೇ ಆಗಲ್ಲ. ನಾವು ಸಾತ್ವಿಕ ಅಭಿನಯದಲ್ಲಿ ಕೂಡ ಈ ನವರಸಗಳಿಗೆ ತಕ್ಕಂತೆ, ಯಾವ 9 ರಸಗಳಿದೆ ಆ ನವರಸಗಳಿಗೆ ತಕ್ಕಂತೆ ನಾವು ಅದಕ್ಕೆ ತಕ್ಕಂತೆ ಅಭಿನಯವನ್ನು ಮಾಡಬೇಕು. ಅದಕ್ಕೆ ತಕ್ಕಂತೆ ನಾವು ಸಂಭಾಷಣೆ ಹೇಳಬೇಕು. ನಾವು ಆ್ಯಕ್ಷನ್ಸು, ರಿಯಾಕ್ಷನ್ಸು ಎಲ್ಲವೂ ಕೂಡ ಒಂದಕ್ಕೊಂದು ಅರ್ಥಪೂರ್ಣವಾಗಿ ಹೊಂದಾಣಿಕೆಯಿಂದ ಮಾಡಬೇಕಾಗುತ್ತೆ. ಯಾಕೆಂದರೆ ಕೆಲವು ಟೈಮಲ್ಲಿ ಈಗ ಶೃಂಗಾರ ರಸದಲ್ಲಿ ಶೃಂಗಾರ ರಸವನ್ನು ತಗೊಂಡ್ರೆ ನಾವು ಪ್ರೀತಿಯಾಗಿ ಮಾತಾಡ್ತಿದ್ದೀವಿ ಅಂತಂದರೆ ನಾವು ಯಾರದ್ದು ಜೊತೆಯಲ್ಲಿ ಪ್ರೀತಿಯಾಗಿ ಮಾತಾಡ್ತಿದ್ದೀವಿ, ಆ ಪಾತ್ರಕ್ಕೂ ನಮಗೂ ಏನು ಸಂಬಂಧ, ಅವಳು ನನ್ನ ಲವ್ವರ ಅಥವಾ ನನ್ನ ಪ್ರೀತಿ ಮಾಡುವ ಹುಡುಗಿಯ, ನನ್ನ ಹೆಂಡತಿಯ, ನನ್ನ ಮಗಳ, ನನ್ನ ಮಗನ, ಅಥವಾ ನನ್ನ ಸಂಬಂಧಿಗಳ, ಅಥವಾ ನನ್ನ ಸ್ನೇಹಿತರ, ಯಾರ ಜೊತೆ ನಾನು ಈ ಸಂಭಾಷಣೆಯಲ್ಲಿ ತೊಡಗಿದ್ದೇನೆ. ಪ್ರೀತಿಯಾದ ಸಂಭಾಷಣೆಯೇ ಇರ್ಬೋದು. ಪ್ರೀತಿ ಅಂತಂದರೆ ಗಂಡು ಹೆಣ್ಣಿನ ನಡುವೆ ಸಂಭಾಷಣೆ ಆದಾಗ, ಒಂದು ಹುಡುಗ ಹುಡುಗಿಯ ಜೊತೆ ಸಂಭಾಷಣೆ ಆದಾಗ, ಗಂಡ ಹೆಂಡತಿ ಸಂಭಾಷಣೆ ಆದಾಗ ಅದು ಪ್ರೀತಿ ಇರ್ಬೋದು. ಅದೇ ಪ್ರೀತಿ ನಮ್ಮ ಮತ್ತು ಮಕ್ಕಳ ನಡುವೆ ಆದಾಗ ಅದು ವಾತ್ಸಲ್ಯ ಅನ್ನಿಸ್ಕೊಳ್ಳುತ್ತೆ. ಅದೇ ನಮ್ಮ ಸ್ನೇಹಿತರ ಜೊತೆ ನಾವು ಆ ರೀತಿ ಮಾತಾಡಿದಾಗ ಅದು ಸ್ನೇಹ ಮತ್ತು ನಮ್ಮಿಬ್ಬರ ನಡುವಿನ ಒಂದು ಒಳ್ಳೆಯ ಸಂಬಂಧವನ್ನು ಸೂಚಿಸುತ್ತೆ. ಅದೇ ನಾವು ಒಂದು ಪ್ರಾಣಿ ಜೊತೆ ನಾವು ಪ್ರೀತಿಯಾಗಿ ಮಾತಾಡಿದಾಗ ಅದು ಒಂದು, ಅದಕ್ಕೇನಾದರೂ ತೊಂದರೆ ಆಗಿದ್ದಾಗ ನಾವು ಅದನ್ನು ಏನಾದರೂ ಸಮಾಧಾನ ಪಡಿಸುವಂಥದ್ದಾಗಲಿ ಏನಾದರೂ ಮಾಡಿದಾಗ ಅದು ಕರುಣೆ ಅನ್ನಿಸ್ಕೊಳ್ಳುತ್ತೆ. ಈಗ ಯಾರಾದರೂ ಒಬ್ಬರು ಕಷ್ಟದಲ್ಲಿರುವಾಗ ನಾವು ಅವರಿಗೆ ಒಂದು ಸಮಾಧಾನ ಪಡಿಸಿದ್ರೆ ಅದು ನಾವು, ಅಥವಾ ಯಾರಿಗಾದ್ರು ನೋವಾಗಿದ್ದಾಗ, ಯಾರು ಒಂದು ಯಾವುದಾದ್ರೂ ಒಂದು ದೊಡ್ಡ ಆಪತ್ತಿನಲ್ಲಿ ಸಿಕ್ಕಿದ್ದಾಗ ಅಥವಾ ಒಂದು ಆಕ್ಸಿಡೆಂಟ್ ಆದಾಗ ಅವರನ್ನು ನಾವು ಸಮಾಧಾನ ಪಡಿಸೋದಾಗಲಿ, ಅವರಿಗೆ ಸಹಾಯ ಮಾಡೋದಾಗಲಿ, ಆಗ ನಾವು ಮಾತಾಡುವ ಸಂಭಾಷಣೆ ಅದು ಕರುಣೆ ಅನ್ನಿಸ್ಕೊಳ್ಳುತ್ತೆ. ಈ ರೀತಿ ಪ್ರತಿಯೊಂದು ಕೂಡ ಒಂದೊಂದಲ್ಲಿ ಕೂಡ ನಾವು ಬೇರೆ ಬೇರೆ ರೀತಿಯಾದಂತಹ ವಿಭಾಗಗಳನ್ನು ನೋಡಿಕೊಂಡು ನಾವು ಮಾತಾಡಬೇಕಾಗತ್ತೆ. ಶೃಂಗಾರವಾಗಲಿ, ಕರುಣೆ ಆಗಲಿ, ಹಾಸ್ಯವಾಗಲಿ, ನಾವು ಯಾರೊಡನೆ ಸಂಭಾಷಣೆ ಮಾಡ್ತಿದ್ದೇವೆ, ಯಾರ ಜೊತೆ ನಾವು ಮಾತಾಡ್ತಿದ್ದೀವಿ, ಯಾರ ಜೊತೆ ನಾವು ರಿಯಾಕ್ಟ್ ಮಾಡ್ತಿದ್ದೀವಿ, ಯಾರಿಗೆ ನಾವು ರಿಯಾಕ್ಟ್ ಮಾಡ್ತಿದ್ದೀವಿ, ಯಾರ ಜೊತೆ ನಾವು ಆ್ಯಕ್ಟ್ ಮಾಡ್ತಿದ್ದೀವಿ, ಪ್ರತಿಯೊಂದು ತಿಳ್ಕೊಂಡು ನಾವು ಮಾತಾಡಬೇಕಾಗುತ್ತೆ. ಮುಂದಿನ ವಿಷಯವನ್ನು ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ರಿಗೂ ಇದನ್ನು ನೀವು ಕಳಿಸ್ಕೊಡಿ. ಏನಾದರೂ ವಿಷಯಗಳು ತಿದ್ದುಕೋಬೇಕಾಗಿ ಬಂದಾಗ ದಯವಿಟ್ಟು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಅಥವಾ ನಿಮಗೆ ನಿಜವಾಗ್ಲೂ ಇದು ಒಳ್ಳೆಯದಾಗಿದ್ದರೂ ಕೂಡ ನನ್ನ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಂದು ಕಾಮೆಂಟ್ ಹಾಕಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.